ನಮಸ್ಕಾರ ಸ್ನೇಹಿತರೆ, ಮತ್ತೆ ರಾಜ್ಯದ ಮುಖ್ಯವಾದ ಮಾಹಿತಿಗಳನ್ನು ಡೀಟೇಲ್ ಆಗಿ ನೋಡೋಣ. ವಕ್ಫ್ ಬೋರ್ಡ್ ಜನರನ್ನು ಕ್ಯಾನ್ಸರ್ ಅಂತೆ ಕಾಡ್ತಾ ಇದೆ ಎಂದ ಆರೋಷಕ್ ಅವರು, ಮತ್ತೊಂದೆಡೆಯಲ್ಲಿ ಗೃಹ ಸಾಲಗಾರರಿಗೆ ಭರ್ಜರಿ ಗುಡ್ ನ್ಯೂಸ್, RBIನಿಂದ ಹೊಸ ನಿಯಮಗಳು ಜಾರಿಗೆ. ನೀವು ಕೂಡ ಏನಾದರೂ ಮನೆ ಕಟ್ಟಲು ಸಾಲ ಪಡಿಬೇಕು ಎಂದು ಕಾಯುತ್ತಿದ್ರೆ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ. ಮತ್ತೊಂದೆಡೆಯಲ್ಲಿ ಉಳಿಯೋಕೆ ನಮಗೆ ಮನೆ ಇಲ್ಲ ಎಂದು ಸಿಎಂ ಸಭೆಯಲ್ಲಿ ಮಹಿಳೆ ಆಕ್ರೋಶ, ಮುಖ್ಯಮಂತ್ರಿಯವರ ಪ್ರತಿಕ್ರಿಯೆ. ವಿಡಿಯೋನ ಮಾತ್ರ ಸ್ವಲ್ಪ ಸ್ಕಿಪ್ ಮಾಡಬೇಡಿ. ಮತ್ತೊಂದೆಡೆಯಲ್ಲಿ ನನಗೆ ಬಂದಿರುವ ನೋಟಿಸು ಡೂಪ್ಲಿಕೇಟ್, ವಿಜೇಂದ್ರನದ್ದೇ ಇದೆಲ್ಲ ಕೆಲಸ ಎಂದ ಯತ್ನಾಳ್ ಅವರು. ಎಲ್ಲ ಸುದ್ದಿಗಳನ್ನ ಡೀಟೇಲ್ ಆಗಿ ನೋಡೋಣ. ಕರ್ನಾಟಕದಲ್ಲಿ ಮತ್ತೆ ಮಳೆಯ ಆರ್ಭಟ, ಯಾವ ಜಿಲ್ಲೆಗಳಲ್ಲಿ ಮಳೆಯಾಗಲಿದೆ, ಇನ್ನು ಎಷ್ಟು ದಿನ ಮಳೆಯಾಗುತ್ತೆ, ಚಂಡಮಾರುತದ ಅಬ್ಬರ ತಗ್ಗೋದು ಯಾವಾಗ, ಎಲ್ಲದರ ಕುರಿತಂತೆ ಹವಾಮಾನ ಇಲಾಖೆ ಮಾಹಿತಿ ಕೊಟ್ಟಿದೆ. ಎಲ್ಲ ಸುದ್ದಿಗಳನ್ನ ಡೀಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣಿಸೋ ಗಂಟೆ ಕೂಡ ಒತ್ತಿದ್ರೆ ರಾಜ್ಯದ ಮುಖ್ಯವಾದ ಸುದ್ದಿಗಳು ನಿಮಗೆ ಸಿಗುತ್ತವೆ. ಈ ಒಂದು ವಿಡಿಯೋಗೆ ಲೈಕ್ ಮಾಡ್ತಾ ವಿಡಿಯೋನ ಪೂರ್ತಿ ನೋಡಿ. ಮೊದಲನೇ ಮುಖ್ಯವಾದ ಮಾಹಿತಿ, ಈಗಾಗಲೇ ಉತ್ತರ ಕರ್ನಾಟಕದಲ್ಲಿ ಹಲವು ರೈತರ ಮನೆ ಬಾಗಿಲಿಗೆ ವಕ್ಫ್ ಮಂಡಳಿಯಿಂದ ನೋಟಿಸ್ ಹೋಗಿದ್ದಕ್ಕೆ ಬಿಜೆಪಿಯ ಒಂದು ಗುಂಪು ಯತ್ನಾಳ್ ಅವರ ನೇತೃತ್ವದಲ್ಲಿ ರಸ್ತೆಗಿಳಿದು ಪ್ರತಿಭಟನೆ ಮಾಡುತ್ತಿದ್ದು, ಇದೇ ಮಧ್ಯೆ ಇದೀಗ ವಿಪಕ್ಷ ನಾಯಕರಾಗಿರುವ ಆರೋಷಕ್ ಅವರು ಕೂಡ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಜನರನ್ನು ವಕ್ಫ್ ಮಂಡಳಿ ಕ್ಯಾನ್ಸರ್ನಂತೆ ಕಾಡ್ತಾ ಇದೆ ಎಂದು ಮಾಧ್ಯಮಗಳ ಮುಂದೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹೌದು, ಮೈಸೂರು ಜಿಲ್ಲೆಯ ಮುನೇಶ್ವರ ಬಡಾವಣೆ ಮತ್ತು ಗುಂಡೂರಾವ್ ನಗರಕ್ಕೆ ತಮ್ಮ ನೇತೃತ್ವದ ಗುಂಪಿನೊಂದಿಗೆ ಹೋಗಿ ವಕ್ಫ್ ಬೋರ್ಡಿನಿಂದ ಸಂಕಷ್ಟಕ್ಕೆ ಸಿಲುಕಿರುವ ಜನರ ಸಮಸ್ಯೆಯನ್ನ ಕೇಳಿ ನಂತರ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಈ ಒಂದು ಹಿಂದೆ ಉಳುವವನೇ ಭೂಮಿಯ ಒಡೆಯ ಎಂದಿತ್ತು, ಆದರೆ ಇದೀಗ ರೈತರ ಜಮೀನು ವಕ್ಫ್ ಬೋರ್ಡ್ ಆಸ್ತಿ ಎಂದು ಹೇಳ್ತಾ ಇದೆ ಎಂದು ಸರ್ಕಾರದ ವಿರುದ್ಧ ಆರೋಷಕ್ ಅವರು ಕಿಡಿಕಾರಿದ್ದಾರೆ. ಕಾಂಗ್ರೆಸ್ಸು ವೋಟ್ ಬ್ಯಾಂಕ್ ರಾಜಕಾರಣ, ಮುಸ್ಲಿಮರ ತುಷ್ಟೀಕರಣದಿಂದ ವಕ್ಫ್ ಬೋರ್ಡ್ ರಾಜ್ಯದ ಜನರನ್ನ ಕ್ಯಾನ್ಸರ್ ಅಂತೆ ಎಂದು ಕಾಡ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ತವರು ಜಿಲ್ಲೆ ಮೈಸೂರಲ್ಲೂ ಕೂಡ 44 ಎಕರೆಗೂ ಹೆಚ್ಚು ಭೂಮಿಯನ್ನ ವಕ್ಫ್ ಬೋರ್ಡ್ ಹೆಸರಿನಲ್ಲಿದೆ ಎಂದು ಹೇಳಿದ್ದಾರೆ. ವಾಸವಿರುವ ಜನರಿಗೆ ನೋಟಿಸ್ ನೀಡಿ ಒಕ್ಕಲೆಬ್ಬಿಸಲು ಯತ್ನ ಪಡಲಾಗುತ್ತಿದೆ ಎಂದು ಸರ್ಕಾರದ ವಿರುದ್ಧ ಆರೋಷಕ್ ಅವರು ಕಿಡಿಕಾರಿದ್ದಾರೆ. ವಕ್ಫ್ ಬೋರ್ಡ್ ವಿರುದ್ಧ ನಮ್ಮ ಹೋರಾಟ ಮುಂದುವರಿಯುತ್ತೆ. ಕಾಂಗ್ರೆಸ್ಸು ಎಷ್ಟೇ ವಿರೋಧ ಮಾಡಿದರೂ ಸಂಸತ್ನಲ್ಲಿ ವಕ್ಫ್ ಬೋರ್ಡ್ ಬಿಲ್ ತಿದ್ದುಪಡಿ ಮಾಡೇ ಮಾಡ್ತೀವಿ ಎಂದು ಆರೋಷಕ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ರೈತರಿಗೆ ವಕ್ಫ್ ಬೋರ್ಡ್ ನೀಡಿರುವ ನೋಟಿಸ್ಗಳನ್ನು ರಾಜ್ಯ ಸರ್ಕಾರ ರದ್ದು ಮಾಡದಿದ್ದರೆ ಅಧಿವೇಶನದಲ್ಲಿ ಸರ್ಕಾರದ ಎದೆ ಮೇಲೆ ಹೊಡೆಯುತ್ತೇನೆ ಎಂದು ಆರೋಷಕ್ ಅವರು ಮಾಧ್ಯಮಗಳ ಮುಂದೆ ಕಿಡಿಕಾರಿದ್ದಾರೆ. ಹೌದು, ಮತ್ತೆ ಮುಂದುವರೆದು ಮಾತನಾಡಿದಂಥ ಆರೋಷಕ್ ಅವರು, ವಕ್ಫ್ ಬೋರ್ಡ್ ವಿಚಾರದಲ್ಲಿ ಸರ್ಕಾರ ತಪ್ಪು ಮಾಡಿದೆ ಎಂದು ಹೇಳುವವರೆಗೂ ನಾನು ಬಿಡುವುದಿಲ್ಲ. ಒಂದು ಇಡೀ ದಿನ ವಿಧಾನಸಭೆ ಅಧಿವೇಶನದಲ್ಲಿ ಹೋರಾಟವೇ ಮಾಡುತ್ತೇವೆ. ತಕ್ಷಣವೇ ವಕ್ಫ್ ನೀಡಿರುವ ಎಲ್ಲ ನೋಟಿಸು ರದ್ದು ಮಾಡಬೇಕು, ರೈತರ RTCಯಲ್ಲಿ ವಕ್ಫ್ ಹೆಸರನ್ನ ಕೈ ಬಿಡಬೇಕು ಎಂದು ಆಗ್ರಹಿಸಿದ್ದಾರೆ. ಇನ್ನು ನಿಮಗೂ ಕೂಡ ಏನಾದರೂ ವಕ್ಫ್ ಮಂಡಳಿಯಿಂದ ನೋಟಿಸ್ ಬಂದಿದ್ರೆ ನಿಮ್ಮ ಊರು ಯಾವುದು ಎಂಬುದನ್ನು ಕಮೆಂಟ್ ಮಾಡಿ. ಇನ್ನಿದೀಗ ಎರಡನೇ ಮುಖ್ಯವಾದ ಮಾಹಿತಿಗೆ ಹೋಗೋಣ ಸ್ನೇಹಿತರೆ. ಗೃಹ ಸಾಲಗಾರರಿಗೆ RBI ಒಂದು ಗುಡ್ ನ್ಯೂಸ್ ಕೊಟ್ಟಿದೆ. ಹೌದು ಸ್ನೇಹಿತರೆ, RBIನಿಂದ ಮನೆ ಕಟ್ಟಲು ಸಾಲ ಪಡೆಯಲು ಇಚ್ಛಿಸುವವರಿಗೆ ಒಂದು ಹೊಸ ನಿಯಮಗಳು ಜಾರಿಗೆ ಮಾಡಿದ್ದು, ಈ ಮೂಲಕ ಇನ್ನು ಮುಂದೆ ಮನೆ ಕಟ್ಟಲು ಸಾಲ ಪಡೆಯುವಾಗ ಈ ಒಂದು ಹೊಸ ನಿಯಮಗಳು ನಿಮಗೆ ಕೆಲವು ಹಂತದಲ್ಲಿ ಸಹಾಯಕವಾಗಲಿದೆ. ಹೌದು, RBI ಗೃಹ ಸಾಲದ ನಿಯಮಗಳಲ್ಲಿ ಪ್ರಮುಖ ಬದಲಾವಣೆಯನ್ನ ಮಾಡಿದೆ ಸ್ನೇಹಿತರೆ. ಮನೆ ಖರೀದಿಸುವ ಅಥವಾ ಮನೆ ಕಟ್ಟುವ ಗ್ರಾಹಕರ ವಿಶೇಷ ಸಮಸ್ಯೆಗಳನ್ನು ಗಮನದಲ್ಲಿಟ್ಟುಕೊಂಡು ಈ ಒಂದು ಹೊಸ ನಿಯಮಗಳನ್ನು ಜಾರಿಗೆ ಮಾಡಿದೆ. ತಕ್ಷಣವೇ ಗೃಹ ಸಾಲ ತೆಗೆದುಕೊಳ್ಳುವ ಜನರು ಈ ಒಂದು ಹೆಚ್ಚಿನ ಪರಿಹಾರವನ್ನು ಪಡೆಯಬೇಕು ಎಂದು ಬ್ಯಾಂಕುಗಳಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನ RBI ಕೊಟ್ಟಿದೆ. ಹೌದು, ಸಾಮಾನ್ಯವಾಗಿ ಮನೆ ಅಥವಾ ಆಸ್ತಿಯನ್ನು ಖರೀದಿಸಲು ಬ್ಯಾಂಕ್ನಿಂದ ಗೃಹ ಸಾಲದ ಅಗತ್ಯವಿರುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ಗ್ರಾಹಕರು ಗೃಹ ಸಾಲ ಪಡೆಯುವಾಗ ಬ್ಯಾಂಕಿಗೆ ಹೋದಾಗ ಕೆಲವು ಆಸ್ತಿ ಪತ್ರ ಅಥವಾ ದಾಖಲೆಗಳನ್ನು ಬ್ಯಾಂಕಿನವರು ಕೇಳ್ತಾರೆ. ಆಗ ಮಾತ್ರ ಸಾಲವನ್ನು ಸಂಪೂರ್ಣವಾಗಿ ಬ್ಯಾಂಕುಗಳು ನೀಡುತ್ತಾರೆ. ಅದೇ ರೀತಿ ಒಂದು ಬಾರಿ ಸಾಲ ಮರುಪಾವತಿ ಮಾಡಿದ ಬಳಿಕ ಈ ಒಂದು ದಾಖಲೆಗಳನ್ನು ಬ್ಯಾಂಕಿನವರು ಹಿಂದಿರುಗಿಸುತ್ತಾರೆ. ಆದರೆ ಕೆಲವೊಂದು ಸಮಯದಲ್ಲಿ ಬ್ಯಾಂಕುಗಳು ಈ ಒಂದು ದಾಖಲೆ ಹಿಂದಿರುಗಿಸುವಲ್ಲಿ ವಿಳಂಬ ಮಾಡುತ್ತವೆ. ಆದರೆ ಇನ್ನು ಮುಂದೆ ಇದು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಸಾಲ ಮರುಪಾವತಿ ಮಾಡಿದ ನಂತರವೇ ದಾಖಲೆಗಳನ್ನು ಹಿಂದಿರುಗಿಸಲು RBI ಇದೀಗ ಒಂದು ಬ್ಯಾಂಕುಗಳಿಗೆ ಗಡುವು ನಿಗದಿ ಮಾಡಿದೆ. ಅದೇ ಒಂದು ನಿಗದಿತ ಸಮಯದ ಮಿತಿಯೊಳಗನೆ ಬ್ಯಾಂಕ್ ದಾಖಲೆಗಳನ್ನು ಹಿಂದಿರುಗಿಸದಿದ್ದರೆ ಬ್ಯಾಂಕಿಗೆ ಪರಿಹಾರ ಹಣವನ್ನು ಗ್ರಾಹಕರಿಗೆ ಪಾವತಿ ಮಾಡಬೇಕಾಗುತ್ತದೆ. ಇದು RBIನ ಹೊಸ ನಿಯಮವಾಗಿದೆ. ಹೌದು ಸ್ನೇಹಿತರೆ, ಗೃಹ ಸಾಲ ಮರುಪಾವತಿ ಮಾಡಿದ ಬಳಿಕವೂ ಕೂಡ ಬ್ಯಾಂಕುಗಳು 30 ದಿನಗಳಲ್ಲಿ ಗ್ರಾಹಕರಿಗೆ ಏನಾದರೂ ದಾಖಲೆ ಕೊಡಲಿಲ್ಲವೆಂದರೆ ಆ ಸಮಯದಲ್ಲಿ ಬ್ಯಾಂಕುಗಳು 5,000 ರೂಪಾಯಿ ಪರಿಹಾರವನ್ನು ಪಾವತಿ ಮಾಡಬೇಕು ಎಂಬ ಒಂದು ಸೂಚನೆಯನ್ನು RBI ಇದೀಗ ಜಾರಿಗೆ ಮಾಡಿದೆ. ಈ ಮೂಲಕ ಗೃಹ ಸಾಲ ಪಡೆಯುವವರು ನೇರವಾಗಿ 5,000 ರೂಪಾಯಿಯ ಪ್ರಯೋಜನವೂ ಕೂಡ ಪಡೆಯಲಿದ್ದಾರೆ. ಅದೇ ರೀತಿ ಸ್ನೇಹಿತರೆ, 30 ದಿನಗಳ ಒಳಗೆ ಸಮಯವನ್ನು ಕೊಟ್ಟರೂ ಕೂಡ ಏನಾದರೂ ಬ್ಯಾಂಕಿನಲ್ಲಿ ಇಟ್ಟಿರುವ ಪೇಪರ್ಗಳು ಕೊಡಲಿಲ್ಲವೆಂದರೆ ಅಥವಾ ಒಂದು ವೇಳೆ ಬ್ಯಾಂಕಿನಲ್ಲಿ ಇಟ್ಟಿರುವ ಪೇಪರ್ ಹಾಳಾಗಿ ಹೋಗಿದ್ರೂ ಕೂಡ ಅಂತಹ ಸಮಯದಲ್ಲಿ ಬ್ಯಾಂಕಿನವರೇ ಹೊಸ ಪೇಪರ್ಗಳನ್ನು ಸಿದ್ಧಪಡಿಸಿ ಗ್ರಾಹಕರಿಗೆ ಕೊಡಬೇಕು ಎನ್ನುವುದು RBIನ ಹೊಸ ನಿಯಮವಾಗಿದೆ. ಇನ್ನು ಅದೇ ರೀತಿ ಸ್ನೇಹಿತರೆ, ಸಾಲ ಮರುಪಾವತಿ ಮಾಡಿದ ಮೇಲೆ ಆಸ್ತಿ ಮತ್ತು ಇತರೆ ದಾಖಲೆಗಳನ್ನು ಬ್ಯಾಂಕುಗಳಿಂದ ಪಡೆಯಲು ನೀವು ಬ್ಯಾಂಕಿಗೆ ಭೇಟಿ ಕೊಡಬೇಕಾಗಿಲ್ಲ. ಏಕೆಂದರೆ ಸಾಲ ಮರುಪಾವತಿ ಮಾಡಿದ ನಂತರ ಇತರೆ ದಾಖಲೆಗಳನ್ನು ಹಿಂದಿರುಗಿಸುವ ಜವಾಬ್ದಾರಿ ಬ್ಯಾಂಕಿಗೆ ಕೊಡಲಾಗಿದೆ. ಈ ಮೂಲಕ ಗ್ರಾಹಕರಿಗೆ ಬ್ಯಾಂಕುಗಳಿಗೆ ಅಡ್ಡಾಡುವ ತಲೆನೋವು ಕೊನೆಗೊಳ್ಳುತ್ತದೆ. ಇದು RBIನ ಹೊಸ ನಿಯಮವಾಗಿದೆ. ಇದಕ್ಕೆ ನಿಮ್ಮ ಅನಿಸಿಕೆಯನ್ನು ನೀವು ಕಮೆಂಟ್ ಮಾಡಿ. ಇನ್ನಿದೀಗ ಮೂರನೇ ಮುಖ್ಯವಾದ ಮಾಹಿತಿಗೆ ಹೋಗೋಕ್ಕಿಂತ ಮೊದಲು ನಿಮ್ಮ ಮೇಲೆಯೂ ಕೂಡ ಸಾಲವಿದ್ದರೆ ಯಾವ ವರ್ಷದಲ್ಲಿ ಸಾಲ ಮಾಡಿದ್ದೀರಿ ಎಂಬುದನ್ನು ಕಮೆಂಟ್ ಮಾಡಿ. ಇದರಿಂದ ಒಂದು ಉತ್ತಮ ಫೀಡ್ಬ್ಯಾಕ್ ಸಿಗುತ್ತೆ. ಇನ್ನಿದೀಗ ಮತ್ತೊಂದು ಮುಖ್ಯವಾದ ಮಾಹಿತಿಗೆ ಹೋಗೋಣ. ಇತ್ತೀಚೆಗೆ 2 ದಿನಗಳ ಹಿಂದೆ ತುಮಕೂರಿನಲ್ಲಿ ಸರ್ಕಾರಿ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಜಿಲ್ಲಾ ವ್ಯಾಪ್ತಿಯ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನ ಮುಖ್ಯಮಂತ್ರಿಯವರು ನೆರವೇರಿಸಿದ್ದಾರೆ. ಹೌದು ಸ್ನೇಹಿತರೆ, ಸರಿಸುಮಾರು 9,000 ಕೋಟಿ ಕಾಮಗಾರಿಗಳ ಒಂದು ಶಂಕುಸ್ಥಾಪನೆಯನ್ನ ಮುಖ್ಯಮಂತ್ರಿಯವರು ಉದ್ಘಾಟಿಸಿದ್ದಾರೆ. ಇದೇ ಒಂದು ಮುಖ್ಯಮಂತ್ರಿಯವರ ಕಾರ್ಯಕ್ರಮದಲ್ಲಿ ಒಂದು ವಿಚಿತ್ರ ಘಟನೆ ನಡೆದು ಹೋಗಿದೆ. ಹೌದು, ಮಹಿಳೆಯೊಬ್ಬರು ಈ ಒಂದು ಕಾರ್ಯಕ್ರಮದಲ್ಲಿ ಕಿರುಚಾಡಿದ್ದಾರೆ. ಸಿಎಂ ಭಾಷಣ ಮುಗಿಸಿ ಹೋಗುವಾಗ ಮಹಿಳೆಯು ಅಸಭ್ಯವಾಗಿ ವರ್ತಿಸಿದ್ದಾರೆ ಎನ್ನುವುದು ವರದಿಯಾಗಿದೆ. ಹೌದು, ತುಮಕೂರು ಜಿಲ್ಲೆಯ ಸೀರಾ ತಾಲೂಕಿನ ರಾಬಿಯಾ ಎನ್ನುವ ಮಹಿಳೆಯು ಸಭೆಯಲ್ಲಿ ಕೂಗಾಡಿದ್ದಾಳೆ. ನಮಗೆ ವಾಸ ಮಾಡಲು ಮನೆ ಇಲ್ಲ, ನಮ್ಮ ಸಿರಾ ಶಾಸಕರಾಗಿರುವ ಜಯಚಂದ್ರ ಅವರಿಗೆ ಪದೇ ಪದೇ ಮನವಿ ಮಾಡಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ.
ಸದ್ಯಕ್ಕೆ ನಾವು ಬಾಡಿಗೆ ಮನೆಯೊಳಗೆ ಇದ್ದೇವೆ, ಶಾಶ್ವತವಾಗಿ ನೆಲೆ ಕಲ್ಪಿಸಬೇಕೆಂದು ಮಹಿಳೆಯು ಸಭೆಯಲ್ಲಿ ಕಿರುಚಾಡಿದ್ದಾಳೆ. ಇನ್ನು ಇದೇ ಒಂದು ಕುರಿತು ಮುಖ್ಯಮಂತ್ರಿಯವರ ಗಮನಕ್ಕೆ ಬರುತ್ತಿದ್ದಂತೆ ಆ ಒಂದು ಮಹಿಳೆಗೆ ಮುಖ್ಯಮಂತ್ರಿಯವರು ಭೇಟಿ ಮಾಡಿ ಮನವಿಯನ್ನ ಸ್ವೀಕರಿಸಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಂತ ಮುಖ್ಯಮಂತ್ರಿಯವರು ಮನೆ ಮಾಡಿಕೊಡುವುದಾಗಿ ಭರವಸೆ ನೀಡಿದ್ದಾರೆ. ಹೌದು ಗೆಳೆಯರೆ, ಶಿರಾ ಶಾಸಕರಿಗೆ ಎಷ್ಟೇ ಹೇಳಿದರೂ ನಮ್ಮ ಮಾತು ಕೇಳುತ್ತಿಲ್ಲ ಎಂದು ಮಹಿಳೆ ಗಂಭೀರವಾಗಿ ಆರೋಪವನ್ನ ಮಾಡಿದ್ದಾಳೆ. ಕಳೆದ 1.5 ವರ್ಷದಿಂದ ನಾನು ಮನೆಗಾಗಿ ಮನವಿ ಮಾಡ್ತಲೇ ಇದ್ದೇನೆ, ಆದರೂ ಕೂಡ ಏನೂ ಪ್ರಯೋಜನವಾಗಿಲ್ಲ. ಇದೀಗ ನನಗೆ ಸಿಎಂ ಭರವಸೆ ನೀಡಿದ್ದಾರೆ, ಮನೆ ಕೊಡುವ ಜವಾಬ್ದಾರಿಯನ್ನ ಜಿಲ್ಲಾಧಿಕಾರಿಗೆ ವಹಿಸಿದ್ದಾರೆ ಎಂದು ರಾಬಿಯಾ ಅವರು ಮಾಧ್ಯಮಗಳ ಮುಂದೆ ತಿಳಿಸಿದ್ದಾರೆ. ಇದೊಂದು ಮುಖ್ಯವಾದ ಮಾಹಿತಿಯಾಗಿತ್ತು. ಇನ್ನಿದೀಗ ಮತ್ತೊಂದು ಮುಖ್ಯವಾದ ಮಾಹಿತಿಗೆ ಹೋಗೋಣ. ಇಂದು ಕರ್ನಾಟಕದಲ್ಲಿ ಬಿಜೆಪಿಯು ಎರಡು ಭಾಗವಾಗಿ ಹೋಗಿದೆ. ಒಂದು ಗುಂಪಿನಲ್ಲಿ ಯತ್ನಾಳ್ ಅವರಿಗೆ ಸಾಥ್ ಕೊಡಲು ನಾಯಕರು ಯತ್ನಾಳ್ ಅವರ ಪರವಾಗಿ ಮಾತನಾಡುತ್ತಿದ್ದರೆ, ಮತ್ತೊಂದು ಗುಂಪಿನಲ್ಲಿ BY Vijendra ಪರವಾಗಿ ಹಲವು ನಾಯಕರು ಸಾಥ್ ಕೊಟ್ಟಿದ್ದಾರೆ. ಈ ಎರಡು ಗುಂಪುಗಳ ಮಧ್ಯೆ ಇದೀಗ ವಾದ ವಿವಾದ ಜೋರಾಗಿದೆ. ಇದೇ ನಡುವೆ ಯತ್ನಾಳ್ ಅವರಿಗೆ ಈಗ ಕೇಂದ್ರ ಸರ್ಕಾರದಿಂದ ನೋಟಿಸ್ ಕೂಡ ಕೊಡಲಾಗಿದೆ ಎಂದು ಹೇಳಲಾಗುತ್ತಿದೆ. ಆದರೆ ಸ್ನೇಹಿತರೆ, ಈಗ ನನಗೆ ಬಂದಿರುವ ನೋಟಿಸ್ ಡೂಪ್ಲಿಕೇಟ್ ಎಂದು ಯತ್ನಾಳ್ ಅವರು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೌದು, BY Vijendra ಅವರನ್ನು ರಾಜ್ಯಾಧ್ಯಕ್ಷಕ್ಕೆ ನೇಮಕ ಮಾಡಿದ ದಿನದಿಂದಲೂ ಕೂಡ ಯತ್ನಾಳ್ ಅವರು ವಂಶ ರಾಜಕಾರಣ ಬಿಡಬೇಕು ಎಂದು ಮಾಧ್ಯಮಗಳ ಮುಂದೆ ಆಗ್ರಹಿಸುತ್ತಿದ್ದಾರೆ. ಇನ್ನು ಯತ್ನಾಳ್ ಅವರ ಇಂತಹ ಹೇಳಿಕೆಗಳಿಗೇ ಬಿಜೆಪಿಯ ಶಿಸ್ತು ಸಮಿತಿ ನೋಟಿಸ್ ಕೊಡಲಾಗಿದೆ ಎಂದು ಹೇಳಲಾಗಿತ್ತು. ಆದರೆ ಇದೀಗ ಯತ್ನಾಳ್ ಅವರು ಒಂದು ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ಅದೇನೆಂದರೆ, ನನಗೆ ಬಿಜೆಪಿಯಿಂದ ಅಧಿಕೃತವಾಗಿ ನೋಟಿಸೇ ಬಂದಿಲ್ಲ, ವಾಟ್ಸಪ್ನಲ್ಲಿ ಬಂದಿರುವಂಥ ನೋಟಿಸನ್ನು ಅವರೇ ಕಳುಹಿಸಿದ್ದಾರೆ ಅಂತ ಹೇಗೆ ನಂಬಲಿ ಎಂದು ಮಾಧ್ಯಮಗಳ ಮುಂದೆ ತಿಳಿಸಿದ್ದಾರೆ. ನನಗೆ ಬಂದಿರುವ ನೋಟಿಸು ಡೂಪ್ಲಿಕೇಟ್ ಆಗಿದ್ದು ಇದೆಲ್ಲ ವಿಜೇಂದ್ರನದ್ದೇ ಕೆಲಸ ಎಂದು ಮಾಧ್ಯಮಗಳ ಮುಂದೆ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಹೌದು, ನವದೆಹಲಿಯಲ್ಲಿ ಮಾತನಾಡಿರುವಂಥ ಯತ್ನಾಳ್ ಅವರು, ನನಗೆ ಇಲ್ಲಿಯವರೆಗೆ 3 ಸಲ ನೋಟಿಸ್ ಕೊಟ್ಟಿದ್ದಾರೆ, 2 ಸಲ ನಾನು ಉತ್ತರ ಕೊಟ್ಟಿದ್ದೇನೆ, ಇದೀಗ ಇದು ಮೂರನೇ ಬಾರಿ. ಆದರೆ ಮೂರನೇ ಬಾರಿಗೆ ನೋಟಿಸ್ ನನಗೆ ವಾಟ್ಸಪ್ನಲ್ಲಿ ಬಂದಿದೆ, ಇದು ಡೂಪ್ಲಿಕೇಟ್ ಆಗಿದೆ, ನಾನು ಯಾವುದೇ ಉತ್ತರ ಇದಕ್ಕೆ ಕೊಡೋದಿಲ್ಲ, ನನಗೆ ಗೊತ್ತಾಯಿತು ಇದು ವಿಜೇಂದ್ರನೇ ಮಾಡಿಸಿರುವ ಕೆಲಸ ಇರಬಹುದು ಅಂತ ನನಗೆ ಅನಿಸುತ್ತೆ ಎಂದು ಯತ್ನಾಳ್ ಅವರು ವಾಗ್ದಾಳಿ ಮಾಡಿದ್ದಾರೆ. ನೋಟಿಸು ಅಧಿಕೃತವಾಗಿ ನನಗೆ ಮೇಲ್ ಮೂಲಕ ಬಂದಿಲ್ಲ ಅಥವಾ ಯಾವುದೇ ಪೋಸ್ಟ್ ಮೂಲಕವೂ ಕೂಡ ಬಂದಿಲ್ಲ, ವಾಟ್ಸಪ್ನಲ್ಲಿ ಬಂದಿದೆ, ವಾಟ್ಸಪ್ ಅಧಿಕೃತ ಅಂತ ಹೇಗೆ ಹೇಳೋಕೆ ಆಗುತ್ತೆ ಎಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ಅಧಿಕೃತವಾಗಿ ನೋಟಿಸ್ ಬರಬೇಕಲ್ಲವೇ ಎಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ನನಗೆ ಬಂದಿರುವ ವಾಟ್ಸಪ್ ನೋಟಿಸ್ ಶಿಸ್ತು ಸಮಿತಿಯ ಚೇರ್ಮನ್ ಅವರೇ ಮಾಡಿದ್ದಾರೆ ಎನ್ನುವುದು ಯಾವುದು ಗ್ಯಾರಂಟಿ ಎಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ಅಪ್ಪ ಮಗ ಸಿಎಂ ಸಿದ್ದರಾಮಯ್ಯ ಮತ್ತು DK Shivakumar ಅವರಿಗೆ ಸರೆಂಡರ್ ಆಗಿ ಹೋಗಿದ್ದಾರೆ ಎಂದು ಯಡಿಯೂರಪ್ಪ ಅವರ ಕುಟುಂಬದ ವಿರುದ್ಧ ವಾಗ್ದಾಳಿಯನ್ನ ಮಾಡಿದ್ದಾರೆ. ಇನ್ನಿದೀಗ ಕೊನೆಯ ಮುಖ್ಯವಾದ ಮಾಹಿತಿಗೆ ಹೋಗೋಣ ಸ್ನೇಹಿತರೆ. ಅದಕ್ಕೂ ಮೊದಲು ನಿಮ್ಮ ಊರಿನಲ್ಲಿಯೂ ಕೂಡ ಮಳೆ ಆಗುತ್ತಿದ್ರೆ ಯಾವ ಊರು ಎಂಬುದನ್ನು ಕಮೆಂಟ್ ಮಾಡಿ. ಯಾಕಂದ್ರೆ ಇದೀಗ ಕರ್ನಾಟಕದಲ್ಲಿ ಫೆಂಗಲ್ ಚಂಡಮಾರುತದ ಪರಿಣಾಮ ಮತ್ತೆ ಮುಂದುವರೆದಿದೆ. ಹೌದು, ಹಲವಾರು ಜಿಲ್ಲೆಗಳಲ್ಲಿ ಮತ್ತೆ ಮಳೆ ಆಗಲಿದ್ದು, ಯಾವ ಜಿಲ್ಲೆಗಳಲ್ಲಿ ಮಳೆ ಆಗುತ್ತೆ, ಎಷ್ಟು ದಿನ ಮಳೆ ಆಗುತ್ತೆ ಅನ್ನೋ ಕುರಿತಂತೆ ಹವಾಮಾನ ಇಲಾಖೆ ವರದಿ ಕೊಟ್ಟಿದೆ. ಹೌದು, ಕರ್ನಾಟಕದ ರಾಜಧಾನಿ ಬೆಂಗಳೂರು ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಕಳೆದ 2 ದಿನಗಳಿಂದ ಸತತ ಮಳೆ ಸುರಿಯುತ್ತಿದ್ದು, ಈ ಒಂದು ಮಳೆ ಆರ್ಭಟ ಮತ್ತೆ ಮುಂದುವರೆಯಲಿದೆಯಂತೆ. ಹೌದು, ನಿನ್ನೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿತ್ತು. ಆದರೆ ಸ್ನೇಹಿತರೆ, ಈ ಒಂದು ಮಳೆ ಆರ್ಭಟ ಇನ್ನು ಡಿಸೆಂಬರ್ 5ರವರೆಗೆ ಮುಂದುವರಿಯಲಿದೆ ಎಂದು ಹವಾಮಾನ ಇಲಾಖೆ ವರದಿ ಮಾಡಿದೆ. ಹಾಗಾದರೆ ಯಾವೆಲ್ಲ ಜಿಲ್ಲೆಗಳಲ್ಲಿ ಮಳೆಯಾಗುತ್ತೆ ಅಂದರೆ ಬೆಂಗಳೂರು ಗ್ರಾಮಾಂತರ, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಮೈಸೂರು, ಮಂಡ್ಯ, ಹಾಸನ, ರಾಮನಗರ ಮತ್ತು ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ, ಹಾವೇರಿ, ಉತ್ತರ ಕನ್ನಡ ಈ ಜಿಲ್ಲೆಗಳಲ್ಲಿ ಡಿಸೆಂಬರ್ 5ರವರೆಗೆ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ವರದಿ ಕೊಟ್ಟಿದೆ. ಹೌದು ಸ್ನೇಹಿತರೆ, ಬಂಗಾಳ ಕೊಲ್ಲಿಯಲ್ಲಿ ನೈಋತ್ಯ ಭಾಗದಿಂದ ವೇಗವಾಗಿ ಬಂದಂಥ ಚಂಡಮಾರುತ ತಮಿಳುನಾಡು ಸೇರಿದಂತೆ ಕರ್ನಾಟಕದ ಕರಾವಳಿ ಜಿಲ್ಲೆಗಳಲ್ಲಿ ತಲ್ಲಣಗೊಳಿಸಿದೆ. ಇದರಿಂದ ಮಳೆ ಆರ್ಭಟ ಜನರನ್ನ ಕಾಡ್ತಾ ಇದ್ದು, ಈಗ ಮತ್ತೆ ಡಿಸೆಂಬರ್ 5ರವರೆಗೆ ಸತತವಾಗಿ ಇಂತಹ ಜಿಲ್ಲೆಗಳಲ್ಲಿ ಮಳೆ ಆಗಲಿದೆ ಎಂದು ಹವಾಮಾನ ಇಲಾಖೆ ವರದಿ ಮಾಡಿದೆ. ನೀವು ಕೂಡ ಏನಾದರೂ ಈ ಒಂದು ಊರಿನವರಾಗಿದ್ದರೆ ಕಮೆಂಟ್ನಲ್ಲಿ ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡಿ. ಇವತ್ತಿಗೆ ಎಷ್ಟೇ ಇತ್ತು. ಈ ಒಂದು ವಿಡಿಯೋ ಏನಾದರೂ ಪೂರ್ತಿಯಾಗಿ ನೋಡಿದ್ರೆ ಕಂಪ್ಲೀಟ್ ವಿಡಿಯೋ ಅಂತ ಕಮೆಂಟ್ ಮಾಡ್ತಾ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.